ಇವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲೇ daal fry ಮಾಡುವ. Daal fry ಮಾಡಿದಾಗ ನಮ್ಮ ಮನೆಯಲ್ಲೆಲ್ಲ ಎಂತ ಆಗ್ತದೆ ಅಂದರೆ, ಈಗ ಮಾಡಿ ಸ್ವಲ್ಪ ಹೊತ್ತಿನ ನಂತರ ನೀರು ಬೇರೆ ದಾಲ್ ಬೇರೆ ಇರ್ತದಲ್ಲ, ಇದು ಹಾಗಲ್ಲ, ಒಂದೇ ಥರ ಇರ್ತದೆ ಎಷ್ಟೇ ಹೊತ್ತು ಇಟ್ಟರು. ಆ ಥರ daal fry ಮಾಡುವ. ಅದಕ್ಕೆ ಇಲ್ಲಿ ನಾನು ಒಂದು ಕಪ್ಪಷ್ಟು ಮಸೂರ್ ದಾಲ್ ತಗೊಂಡಿದ್ದೇನೆ, ಅರ್ಧ ಕಪ್ಪಷ್ಟು ಹೆಸರು ಬೇಳೆ ತಗೊಂಡಿದ್ದೇನೆ. ಯಾವಾಗಲೂ daal fry daal saar ಅಂತ ಮಾಡುವಾಗ ಈ ರೀತಿ ಮಿಕ್ಸ್ ಆಗಿ ಬೇಳೆ ಹಾಕಿದರೆ ಒಳ್ಳೆಯದು, ಟೇಸ್ಟ್ ಕೂಡ ಒಳ್ಳೆಯದಾಗ್ತದೆ. ಹಾಗೆಯೇ ಕಂಬೈನ್ ಆಗಿರ್ತದೆ ಎಲ್ಲವೂ. ಹಾಗೆಯೇ ಒಂದು ಟೊಮೆಟೊ ತಗೊಂಡಿದ್ದೇನೆ ಒಂದು ನಾಲ್ಕೈದು, ಅದನ್ನು ಮೇಲಿದು ತೊಟ್ಟು ಹೇಳ್ತಾರಲ್ಲ ಅದನ್ನು ತೆಗೆದು ಸ್ವಲ್ಪ ಗೆರೆ ಥರ ಹಾಕಿ ಅದನ್ನು ಹಾಕಿದ್ದೇನೆ. ಹಾಗೆಯೇ ಒಂದು ಈರುಳ್ಳಿಯನ್ನು ಅರ್ಧ ಭಾಗ ಮಾಡಿ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಉಳಿದದೊಂದು ಎರಡು ಪೀಸ್ ಇತ್ತು ಪಲ್ಯಕ್ಕೆ ಹಾಕಿದ, ಅದನ್ನು ಕೂಡ ಹಾಕಿಬಿಟ್ಟೆ. ಹಾಗೆಯೇ ಒಂದು ಮೂರು ಕಾಯಿ ಮೆಣಸು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಶಿನ ಪುಡಿ, ಹಾಗೆಯೇ ಒಂದು ಒಂದು ಸ್ಪೂನಷ್ಟು ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಕೂಡ ಸೇರಿಸಿದ್ದೇನೆ. ಹಾಗೆಯೇ ಒಂದು ಕಪ್ಪು, ಒಂದು ಕಪ್ ಅಂದರೆ ಈ ಟೊಮೆಟೊ ಎಲ್ಲ ಸ್ವಲ್ಪ ಮುಳುಗುವಷ್ಟು ನೀರು ಹಾಕಿ, ನಿಮ್ಮ ಕುಕ್ಕರ್ ನೋಡ್ಕೊಳ್ಳಿ. ನನ್ನ ಕುಕ್ಕರಲ್ಲಿ ನಾನು ನಾಲ್ಕು ವಿಸಿಲ್ ತೆಗಿತೇನೆ. ನಾಲ್ಕು ವಿಸಿಲ್ ತೆಗೆದೀಗ ತಣ್ಣಗೆ ಆಗಿದೆ. ಈಗ ನೋಡಿ ಬೇಳೆ ಎಲ್ಲ ಒಳ್ಳೆ ಬೆಂದಿರ್ತದೆ. ಹಾಗೆಯೇ ಮ್ಯಾಶ್ ಮಾಡ್ಬೋದು ಬೇಳೆಯನ್ನೆಲ್ಲ, ಬೇಕಾದರೆ ಮ್ಯಾಶ್ ಮಾಡಿ, ನಾನು ಮ್ಯಾಶ್ ಮಾಡೋದಿಲ್ಲ. ಈಗ ಅದರಲ್ಲಿದ್ದ ಟೊಮೆಟೊ ಉಂಟಲ್ಲ, ಆ ಟೊಮೆಟೊವನ್ನೆಲ್ಲ ಹೆಕ್ಕಿ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಟೊಮೆಟೊ ನೋಡಿ ಭಾಗ ಮಾಡಿದ್ದೇನೆ, ಹಾಗಾಗಿ ಎಲ್ಲ ಇದಾಗಿದೆ. ಇಡೀ ಹಾಕಿದರೆ ಉಂಟಲ್ಲ ಮಧ್ಯದಲ್ಲಿ ಬೇಯ್ತದ ಇಲ್ವಾ ಅಂತ ನನಗೆ ಆಗ್ತಿತ್ತು, ಅದಕ್ಕೆ ಈ ರೀತಿ ಭಾಗ ಮಾಡಿದ್ದೇನೆ. ಹಾಗೆಯೇ ಈರುಳ್ಳಿ ಮತ್ತು ಕಾಯಿಮೆಣಸು ಎಲ್ಲವನ್ನು ತೆಗೆದು ಒಂದು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತಣ್ಣಗೆ ಆಗಲಿ. ನಂದಿದು ಕ್ಯಾಪ್ ಕ್ಲಿಪ್ ಆಗಿರೋದ್ರಿಂದ ಬಿಸಿ ಬಿಸಿಯೇ ಗ್ರೈಂಡ್ ಮಾಡ್ಬೋದು, ಅಂಥ ಮಿಕ್ಸಿ ಇಲ್ಲದಿದ್ದರೆ ಬಿಸಿಯನ್ನೇ ಗ್ರೈಂಡ್ ಮಾಡಿ. ಈಗ ಒಗ್ಗರಣೆಗೆ ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಹಾಗೆಯೇ ಸ್ವಲ್ಪ ಸಾಸಿವೆ, ಹಾಗೆಯೇ ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ಕರಿಬೇವು, ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಮೆಣಸಿನ ಹುಡಿ ಕೂಡ ಸೇರಿಸ್ತಾ ಇದ್ದೇನೆ. ನಿಮಗೆ ಸಾರಿನ ಪುಡಿ ಬೇಕಾದರೆ ಸಾರಿನ ಪುಡಿಯನ್ನು ಕೂಡ ಸೇರಿಸ್ಬೋದು. ಇದನ್ನೆಲ್ಲ ಹಾಕಿ ಒಂದು ಮಿಕ್ಸ್ ಕೊಟ್ಟು ಮತ್ತು ಗ್ರೈಂಡ್ ಮಾಡಿಟ್ಟ ಈರುಳ್ಳಿ ಮತ್ತು ಟೊಮೆಟೊ ಗ್ರೈಂಡ್ ಮಾಡಿದ್ದೇವಲ್ಲ ಆ ಪೇಸ್ಟನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ನಾವು ಬೇಳೆ ಬೇಯಿಸಿಟ್ಟಿರ್ತೇವಲ್ಲ ಆ ಬೇಳೆಯನ್ನು ಕೂಡ ಇದಕ್ಕೆ ಸೇರಿಸಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸಿ ಹದ ಮಾಡಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ ಇದನ್ನೊಂದು ಕುದಿ ಬರಲಿಕ್ಕೆ ಬಿಡುವ. ಕುದಿ ಬರುವಾಗ ಮಿಕ್ಸ್ ಮಾಡ್ತಾ ಮಾತ್ರ ಕುದಿಸಬೇಕು, ಯಾಕೆಂದರೆ ದಪ್ಪವಾಗಿಟ್ಟರೆ, ತೆಳುವಾಗಿಟ್ಟರೆ ಕುದೀತದೆ. ನಾನಿಲ್ಲಿ ಹದ ಇಷ್ಟು ದಪ್ಪ ಬೇಕು ಅಂತ ಇಷ್ಟು ದಪ್ಪ ಇಟ್ಟಿದ್ದೇನೆ. ಈಗ ಇಲ್ಲಿ ಕುದಿಲಿಕ್ಕೆ ಶುರುವಾಗುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ, ಆನಂತರ ಒಂದು ಸ್ಪೂನು ಅಥವಾ ಒಂದು ಎರಡು ಸ್ಪೂನಷ್ಟು ತುಪ್ಪವನ್ನು ಸೇರಿಸಿ ಮಿಕ್ಸ್ ಮಾಡುವ. ಆಹಾ, ಘಮ ಘಮ ರುಚಿ ರುಚಿಯಾದ daal fry ರೆಡಿ ಆಯಿತು. ಅದಕ್ಕೆ ಇಲ್ಲಿ ನಾನು ಕ್ಯಾಪ್ಸಿಕಮ್ ಫ್ರೈ ಕೂಡ ಮಾಡಿದ್ದೇನೆ. ಸೂಪರಾದ ಒಂದು daal fry ಒಮ್ಮೆ ಟ್ರೈ ಮಾಡಿ, ಸೇಮ್ ಟು ಸೇಮ್ ರೆಸ್ಟೋರೆಂಟ್ ರುಚಿಯೇ ಆಗಿರ್ತದೆ.